ಹ್ಞೂ
Low B P, high B P ಎರಡೂ ನಾರ್ಮಲ್ ಮಾಡುತ್ತೆ. ಥೈರಾಯ್ಡು, ಡಬಲ್ ಚಿನ್ನು, ಓಕೆನಾ?
ಹ್ಞೂ ಇದೆಲ್ಲ ಹೊರ್ಟೋಗುತ್ತೆ.
ಸ್ಟಮಕ್ಕಿಗೆ ಅದಕ್ಕೆ ಅದು ಸಪೋರ್ಟ್ ಮಾಡುತ್ತೆ.
ಹೊಟ್ಟೆ ಇದೆಲ್ಲ ಹೋಗ್ಬಿಡುತ್ತಾ? ಹ್ಞೂ ಹ್ಞೂ ಹ್ಞೂ
ಇದು ಇದು ಬೇಸಿಕ್ಲಿ ಇಲ್ಲಿ ಮಾಡಿದ್ದು, ಯಾಕಂದರೆ ಇಲ್ಲಿ ಸಣ್ಣ ಸಣ್ಣ ನರಗಳಿರುತ್ತೆ, ಹೌದಾ?
ಹ್ಞೂ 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 ಸಣ್ಣ, ಹಾಂ ಹಾಂ. ಹ್ಞೂ
ಅದು ನಿಮಗೆ ಪಾದದಿಂದ ಕುತ್ತಿಗೆ ಭಾಗದವರೆಗೂ, ಇದು ನಿಮಗೆ ಕುತ್ತಿಗೆಯಿಂದ ತಲೆ ಭಾಗದವರೆಗೂ, ಯಾಕಂದರೆ ಇಲ್ಲಿ ಮೈಕ್ರೋ ಸರ್ಕ್ಯುಲೇಷನ್ ಬೇಕು.
ಹ್ಞೂ ತಲೆ. ಹ್ಞೂ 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 ಹ್ಞೂ
ಜಸ್ಟ್ ಓಪನ್ ಮಾಡಿ, ಓಕೆನಾ?
ಹ್ಞೂ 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 ಬರೀ ಶೆಲ್ಲೇ ಇದು.
ಸೆಲ್ ಹಾಕಿ. ಎಸ್. ಆಮೇಲೆ ಏನು ಮಾಡಿ, ಒಂದು ಚಾರ್ಜರು ಮತ್ತು ರೀಚಾರ್ಜಬಲ್ ಸೆಲ್ ತೊಗೊಂಡು ಬನ್ನಿ, ಅದು ನಿಮಗೆ ಫಿಕ್ಸ್ ಆಗಿಬಿಡುತ್ತೆ.
ಹ್ಞೂ ಯೂಸ್ ಆಗುತ್ತೆ. ಹಾಂ.
ಏನು ಇಷ್ಟೇ.
ಹ್ಞೂ
ಓಕೆ ಸರ್. ಹ್ಞೂ ಸೊ ಇಲ್ಲಿ ನಿಮಗೆ ಕೋಲ್ಡ್ ಲೇಸರ್, ಇದು ಮೇನ್. ಇದು ನಿಮ್ಮ ಬ್ಲಡ್ ತಿನ್ ಬ್ಲಡ್ನ ತಿನ್ ಮಾಡುತ್ತೆ ಸರ್, ತಿನ್ ಮಾಡಿ ಸರ್ಕ್ಯುಲೇಷನ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ತಲೆಯಲ್ಲಿರುವಂಥ ಚಾನಲ್ಸಲ್ಲಿ ಎಲ್ಲೇ ಬ್ಲಾಕೇಜಸ್ ಇರಲಿ ಓಪನ್ ಮಾಡುತ್ತೆ.
ಹ್ಞೂ ಹ್ಞೂ
ಓಕೆನಾ ಸರ್? ಸೊ ಯೂಸ್ ಮಾಡೋದು ತುಂಬ ಸರಳ.
ಹ್ಞೂ
ಜಸ್ಟ್ ಲಾಂಗ್ ಪ್ರೆಸ್ ಮಾಡಿ ಹಿಡ್ಕೊಳ್ಳಿ, ಬಿಟ್ಟು ಬಿಟ್ಟು ವೈಬ್ರೇಷನ್ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಓಕೆನಾ? ನೀವು ತಲೆ ಭಾಗಕ್ಕೆ ಯೂಸ್ ಮಾಡುವಾಗ ವಿತೌಟ್ ವೈಬ್ರೇಷನ್ ಅಥವಾ ಬಿಟ್ಟು ಬಿಟ್ಟು ವೈಬ್ರೇಷನಲ್ಲಿ ಯೂಸ್ ಮಾಡಿ.
ಹ್ಞೂ
ತಲೆ ಭಾಗ ಬಿಟ್ಟು ಇಲ್ಲಿಂದ ಹಿಡಿದು ಇಲ್ಲಿ ಇವತ್ತು ನೀವು ಇದಕ್ಕೆಲ್ಲ ಕಂಟಿನ್ಯೂ ವೈಬ್ರೇಷನ್ ಹಿಂಗೆ ಪ್ರೆಸ್ ಮಾಡಿ ಬಿಡಿ ಬಿಡಿ.
ಹ್ಞೂ ಹ್ಞೂ
ಈಗ ಕಂಟಿನ್ಯೂ ಬಂತಾ?
ಹ್ಞೂ
ಹೌದಾ? ಈಗ ಲಾಂಗ್ ಪ್ರೆಸ್ ಮಾಡಿ, ಆಫ್ ಆಯಿತಾ?
ಹ್ಞೂ
ಇಷ್ಟು ಸಿಂಪಲ್. ಇದನ್ನು ಬಿಟ್ಟು ಬಿಟ್ಟು ವೈಬ್ರೇಷನ್ ಆಯಿತು. ಈಗ ಪ್ರೆಸ್ ಮಾಡಿ ಬಿಡಿ, ಕಂಟಿನ್ಯೂ ವೈಬ್ರೇಷನ್. Okay sir? ಹ್ಞೂ ಎಸ್.
ಅಷ್ಟೇ.
ಓಕೆ. ಸೊ ಇವಾಗ
ಇದು ಲಾಂಗ್ ಮಾಡಿದ್ರೆ ಕಂಟಿನ್ಯೂ ಇರುತ್ತೆ, ಸ್ವಲ್ಪ ಹಂಗೆ ಮಾಡಿದ್ರೆ
ನೀವು ಲಾಂಗ್ ಪ್ರೆಸ್ ಮಾಡಿದರೆ ಆನ್ ಆಫ್ ಆಗುತ್ತೆ.
ಹಾಂ
ಆನಲ್ಲಿ ಬಿಟ್ಟು ಬಿಟ್ಟು ವೈಬ್ರೇಷನ್ ಬರುತ್ತೆ. ನಿಮ್ಗೆ ಕಂಟಿನ್ಯೂ ವೈಬ್ರೇಷನ್ ಬೇಕಂದ್ರೆ ಜಸ್ಟ್ ಪ್ರೆಸ್ ಮಾಡಿಬಿಟ್ರೆ ಕಂಟಿನ್ಯೂ ವೈಬ್ರೇಷನ್, ಮತ್ತು ಲಾಂಗ್ ಪ್ರೆಸ್ ಮಾಡಿದರೆ ಆಫ್ ಆಗುತ್ತೆ, ಈ ಥರ.
ಓಕೆ.
ಓಕೆ. ಸೊ ಇದು ಏನು ಸರ್ ಅಂದರೆ it's a pocket doctor. ಓಕೆನಾ? ಇದು ಯೂಸ್ ಮಾಡ್ತಾ ಇದ್ದರೆ ಬಿ ಪಿ ವೇರಿಯೇಷನ್ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ರೆಗ್ಯುಲರ್ ಆಗಿ ಅದು ಹೇಗೆ ಯೂಸ್ ಮಾಡಬೇಕಂತ ಹೇಳ್ತೀನಿ ಕೊಡಿ. ಸೊ ಆನ್ ಮಾಡಿ, ಕಂಟಿನ್ಯೂ ವೈಬ್ರೇಷನ್ ಇಡಿ.
ಹ್ಞೂ ಹ್ಞೂ
ಓಕೆನಾ?
ಹ್ಞೂ
ಇಲ್ಲಿ ನೋಡಿ ಹರ್ಷಲ್, ಓಕೆನಾ? ಇಷ್ಟು ಇಟ್ಕೊಳ್ಳಿ ಒಂದು ಫೈವ್ ಮಿನಿಟ್ಸ್. ಆಮೇಲೆ ಇಲ್ಲಿ ನೋಡಿ ತ್ರೀ ಫಿಂಗರ್ಸ್, ಓಕೆನಾ? ತ್ರೀ ಫಿಂಗರ್ಸು ಇಲ್ಲಿ, ಇದು ನಿಮ್ಮ ಬಿ ಪಿನ ನಾರ್ಮಲ್ ಮಾಡುತ್ತೆ ಸರ್.
ಹಾಂ, ತ್ರೀ ಬಿಟ್ಟು ಈ ಕಡೆ.
ಎಸ್.
ಹ್ಞೂ
ಓಕೆನಾ? ಹ್ಞೂ ನೆಕ್ಸ್ಟ್ ಏನಿದೆಯಲ್ಲ, ಹಾರ್ಟ್ ಮಸಾಜ್. ಓಕೆ ಸರ್, ಇಲ್ಲಿಂದ ಹಿಡಿದು ಹಾರ್ಟಿಗೆ ಮಸಾಜ್ ಮಾಡ್ಕೊಳ್ಳಿ. ಓಕೆ. ಸೊ ನೆಕ್ಸ್ಟ್ ಏನಿದೆ ನೋಡಿ, ಇದನ್ನು ತಲೆಗೆ, ಓಕೆನಾ, ಒಂದು ಟೂ ತ್ರೀ ಮಿನಿಟ್ಸ್ ತಲೆಯಲ್ಲಿ ಇಟ್ಕೊಳ್ಳಿ.
ಓಕೆ.
ಹಾಂ, ಇಟ್ಕೊಂಡು ಇಲ್ಲಿಂದ ತಲೆವರೆಗೂ. ಓಕೆ, ಸೊ ಫಸ್ಟ್ ಏನಿದೆಲ್ಲ ಈ ಥರ ಇಡೋದು. ಆಮೇಲೆ ನೀವೇ ಯೂಸ್ ಮಾಡ್ತಾಯಿದ್ರೆ ಯಾರೂ ಹೆಲ್ಪ್ ಬೇಕಿಲ್ಲ.
ಹ್ಞೂ.
ಇದು ಕಾಲೊಂದು ಜಾಯಿಂಟ್ ಮಾಡಬಾರ್ದು, ಇದೊಂದು
ಬಟ್ ಒಬ್ಬರು ಯೂಸ್ ಮಾಡ್ತಾರಂದರೆ ಕಂಪಲ್ಸರಿಂಗ
ಓಹೋ,
ಸೆಪ್ರೇಟ್.
ಕೈ ಇಡಬೇಕು,
ಓಪನ್ ಆಗಿ ಬಿಡಬೇಕಾ ಕಾಲು?
ಹಾಂ, ಟಚ್ ಆಗಬಾರ್ದು,
ಕೈ ಟಚ್ ಮಾಡಬೇಕು, ಓಕೆನಾ?
ಹ್ಞೂ
ಅವಾಗಲೇ ವರ್ಕ್ ಮಾಡೋದು ಇದು.
ಪಾಸಿಟಿವ್ ನೆಗೆಟಿವ್.
ಹ್ಞೂ ಹ್ಞೂ ಹ್ಞೂ
ಓಕೆ ರೀ ಸರ್? ಸುಮ್ಮನೆ ಹಿಂಗೆ ನಿಂತರೆ ವರ್ಕ್ ಆಗಲ್ಲ, ನೀವು ಒಂದು ಕೈ ಟಚ್ ಮಾಡಬೇಕು. ಈ ಒಂದು ಎರಡು ಮೂರು ನಿಮಿಷ ಹೀಗೆ ಇಡಿ. ಆಮೇಲೆ ಏನು ನೋಡಿ, ಇಲ್ಲಿಂದ ಇಲ್ಲಿವರೆಗೂ, ಓಕೆನಾ?
ಓಕೆ
ಒಂದು ಟ್ವೆಂಟಿ ಟೈಮ್ಸ್. ಓಕೆ, ಒಂದು ಇರುವೆ ಥರ ಮೂಮೆಂಟ್, ಹಾಗೆ ಫಾಸ್ಟಾಗಿ ಇಲ್ಲ. ರಾತ್ರಿ ನಿದ್ದೆ ಬರಲಿಲ್ಲ ಅಂದರೆ ಇದನ್ನು ಮಾಡ್ಕೊಂಬೇಡಿ ಸರ್, ಓಕೆನಾ?
ಹ್ಞೂ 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 ಇಲ್ಲ, ಹಂಗೆ ಸರ್ ಇದು.
ನಿಮಗೆ ನಿದ್ದೆ ಬರುತ್ತೆ ಚೆನ್ನಾಗಿ, ಓಕೆನಾ? ಇಲ್ಲೇನು ಇದಾಗಿದೆ ಅದು ಹಾಗೆ ಇದೆಯಲ್ಲ, ಇದನ್ನ ನೀವು ಮಾಡ್ಕೊತ ಬನ್ನಿ ಸರ್, ಅದು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇಲ್ಲಿದೆಯಲ್ಲ, ಇಲ್ಲಿ ಸ್ವಲ್ಪ ಇಷ್ಟೇ ಇಡಿ ಸರ್.
ಹ್ಞೂ ಹ್ಞೂ
ಹಾಂ, ಇದು ಟ್ವೆಂಟಿ ಟೈಮ್ಸ್.
ಹ್ಞೂ ಹ್ಞೂ
ನೆಕ್ಸ್ಟ್ ಇಲ್ಲಿ
ಓಕೆ ಸೈಜ್.
ಹಾಂ
ಅದು ಲಾಂಗ್ ಪ್ರೆಸ್ ಮಾಡ್ಕೋಬೋದಾ ಅದು? ಫುಲ್ಲು ಫುಲ್ಲು.
ಮಾಡ್ಕೋಬೋದು. ಅಂದರೆ ಜಾಸ್ತಿ ತೊಂದರೆ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇಲ್ಲಿ ಟ್ವೆಂಟಿ ಟೈಮ್ಸ್ ಮತ್ತು ಇಲ್ಲಿ ಟ್ವೆಂಟಿ ಟೈಮ್ಸ್. ಓಕೆ,
Okay
ಆಮೇಲೆ ಮತ್ತೆ ಇಲ್ಲಿ
okay.
Twenty, ಮತ್ತು ಈ ಕಡೆ ಟ್ವೆಂಟಿ. ಸೊ ಹಂಡ್ರೆಡ್ ಟೈಮ್ಸ್ ಆಯ್ತು ನಿಮಗೆ. ಓಕೆ ಸರ್, ಇಷ್ಟು.
ಹ್ಞೂ
ಆಮೇಲೆ ಏನಿದೆಯಲ್ಲ ನಿಮಗೆ ಡಬಲ್ ಚಿನ್ ಇದೆಯಲ್ಲ, ಓಕೆ.
ಹ್ಞೂ ಹ್ಞೂ
ಸೊ ಕಂಟಿನ್ಯೂ ವೈಬ್ರೇಷನ್ ಇಡಿ. ಓಕೆ, ಇಲ್ಲಿ ಇಟ್ಕೊಳ್ಳಿ, ಓಕೆನಾ? ಆರಾಮ್ಸೆ ಒಂದು ಹತ್ತು ನಿಮಿಷ ಮಾಡ್ಕೊಳ್ಳಿ ಸರ್.
ಹ್ಞೂ
ಆದರೆ ಸ್ಲೋ ಆಗಿ ಮೂವ್ ಮಾಡಬೇಕು, ಫಾಸ್ಟ್ ಅಲ್ಲ.
ಹ್ಞೂ
ಹೀಗೆ ಇಡಿ. ಹ್ಞೂ, ಮತ್ತು ಈ ಸೈಡು.
ಇವನ್ ವುಮೆನ್ಸ್ ಯಾರಿಗೆ ಥೈರಾಯ್ಡ್ ಇದೆಯಲ್ಲ ಅವರು ಸೇಮ್.
ಓಕೆ, ಆಮೇಲೆ ಇಲ್ಲಿ ಹ್ಞೂ ಇಲ್ಲಿ ಬಟರ್ಫ್ಲೈ ಥರ ಇರುತ್ತಲ್ಲ ಅಲ್ಲಿ ಇಷ್ಟು ಸರ್.
ಹ್ಞೂ ಹ್ಞೂ
ಓಕೆನಾ? ಇಷ್ಟು ಮಾಡಿ ಆರಾಮ್ಸೆ ನೀವೇ ಮಾಡ್ಕೊಳ್ಳುವಂಥದ್ದು.
ಹ್ಞೂ
ಆರಾಮ್ಸೆ ಹಿಂಗೆ ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸ್ ಮಾಡ್ಕೊಳ್ಳಿ.
ಅದೇನು ಇಲ್ಲ ಇಲ್ಲದೆ ತಾನೇ ಇರ್ತದಲ್ಲ.
ಕಣ್ಣಿಗೆ ಲೇಸರ್ ಬೀಳಿಸ್ಬೇಡಿ ಅಷ್ಟೇ, ಓಕೆನಾ?
ಓಕೆ. ಕಣ್ಣಿಗೆ ಲೇಸರ್ ಹೋದರೆ ಏನಾಗುತ್ತೆ?
ಬಿಡಬಾರ್ದು ಡೈರೆಕ್ಟ್.
ಹ್ಞೂ.
ಅಷ್ಟೇ.
ಲೇಸರ್ ಇರುತ್ತಲ್ಲ.